ಇದು ಬಹುಶಃ ನಮ್ಮ ಇಡೀ ನಮ್ಮ ಕರಾವಳಿಗೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ದೊಡ್ಡ ಮಟ್ಟದ ಗೌರವ. ಈಗಾಗಲೇ ನಮ್ಮಲ್ಲಿ national level swimming pool competition ಆಯಿತು ಇಂಟರ್ನ್ಯಾಷನಲ್ ಸ್ವಿಮ್ಮಿಂಗ್ ಪೂಲ್ನಲ್ಲಿ. ಮೊನ್ನೆ ತಾನೇ ನಮ್ಮ ಶಟಲ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಅವರು ಅಂತಾರಾಷ್ಟ್ರೀಯ ಮಟ್ಟದ ಶಟಲ್ ಬ್ಯಾಡ್ಮಿಂಟನ್ ಪ್ಲೇಯರ್ಸ್ ಬೇರೆ ಬೇರೆ ವಿಶ್ವದ ಬೇರೆ ಬೇರೆ ದೇಶದ ಮಂಗಳೂರಲ್ಲಿ ಬಂದು ಆಟ ಆಡಿದ್ರು. ಇದೀಗ ಇಂಟರ್ನ್ಯಾಷನಲ್ ಲೆವೆಲ್ ನಮಗೆ ಫುಟ್ಬಾಲ್ ಸ್ಟೇಡಿಯಂ ಕೂಡ ಇವತ್ತು ಆಗಿದೆ. ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ ಫುಟ್ಬಾಲ್ ಮ್ಯಾಚ್ ಮತ್ತು ಅವರ ಆಟಗಾರರು ನಮಗೆ ಇಲ್ಲಿ ನೋಡಲಿಕ್ಕೆ ನಮ್ಮ ಜಿಲ್ಲೆಯವರಿಗೆ ಒಂದು ಸದಾವಕಾಶ ಖಂಡಿತವಾಗಿಯೂ ಸಿಗ್ತದೆ. ಮಂಗಳೂರಿನ ಫುಟ್ಬಾಲ್ ಕ್ರೀಡಾಂಗಣಕ್ಕೆ ಇವತ್ತು ಭೇಟಿ ಕೊಡಲು ಅತ್ಯಂತ ಸಂತೋಷವಾಗ್ತಿದೆ. ಈ ಒಂದು ಊರ ಮತ್ತು ಮಂಗಳೂರಿನ ಜನತೆಯ ಬಹುದಿನಗಳ ಬೇಡಿಕೆ ಇವತ್ತು ಆಗಿತ್ತು, ಇದನ್ನೊಂದು ಅತ್ಯುತ್ತಮವಾದ ಇಂಟರ್ನ್ಯಾಷನಲ್ ಲೆವೆಲ್ ಫುಟ್ಬಾಲ್ ಸ್ಟೇಡಿಯಂ ಮಾಡಬೇಕಂತ ಹೇಳಿಕೊಂಡು ನಾನು ದಕ್ಷಿಣ ಕನ್ನಡ ಜಿಲ್ಲಾ ಫುಟ್ಬಾಲ್ ಅಸೋಸಿಯೇಷನ್ ಅಧ್ಯಕ್ಷ ಅಂತ ಡಿ ಎಂ ಅಸ್ಲಂ ಮತ್ತು ಇಡೀ ಅವ್ರ ತಂಡದವರನ್ನು ಮತ್ತು ಇಲ್ಲಿ ಆಟ ಆಡುವ ಪ್ರತಿಯೊಂದು ಫುಟ್ಬಾಲ್ ಪ್ಲೇಯರನ್ನು ಮತ್ತು ಫುಟ್ಬಾಲ್ನ ಹಿತೈಷಿಗಳನ್ನು ನಾನು ಅಭಿನಂದಿಸ್ತೇನೆ. ಯಾಕೆ ಈ ಗ್ರೌಂಡ್ ಇವತ್ತು ಅದು ಫುಟ್ಬಾಲ್ ಗ್ರೌಂಡ್ ಆಗಿ ಇರಬೇಕು, ಇದನ್ನು ಬೇರೆ ಯಾವುದೋ ಕೂಡ ಇದನ್ನು ಈ ಗ್ರೌಂಡನ್ನು ನಾವು ಕೊಡಬಾರ್ದು. ಅದು ರಾಜ್ಯಕ್ಕೆ ಇರಲಿ, ಧಾರ್ಮಿಕ ಇರಲಿ, ಸಾಮಾಜಿಕ ಇರಲಿ, ಬೇರೆ ಸಂಸ್ಕೃತಿಯ ಬೇರೆ ಬೇರೆ ಏನು ಕಾರ್ಯಕ್ರಮಗಳಿಗೆ ಹಿಂದೆ ಕೊಡ್ತಾ ಇದ್ರೆ ಅದನ್ನು ಕೊಡಬಾರ್ದಂತ ಹೋರಾಟ ಮಾಡಿ ಬಹುಶಃ ಅದನ್ನು ಕಾನೂನು ಮೆಟ್ಟಿಲು ಕೂಡ ಹೇರಿಕೊಂಡು ಬಹುಶಃ ಅದಕ್ಕೆ ಎಲ್ಲ ಸರ್ಕಾರ ಸಹಕಾರ ಕೊಟ್ಟು ಇವತ್ತು ಫುಟ್ಬಾಲ್ ಗ್ರೌಂಡ್ ಆಗಿತ್ತು. ಸನ್ಮಾನ್ಯ ಅಭಯ್ ಚಂದ್ರ ಜೈನ್ ಅವರು ಸ್ಪೋರ್ಟ್ಸ್ ಮಿನಿಸ್ಟರ್ ಆಗಿದ್ದಾಗ ಅವತ್ತು ಕೊಟ್ಟ ಬೇಡಿಕೆ ಅನುಗುಣವಾಗಿ ಒಂದೂವರೆ ಕೋಟಿ ರೂಪಾಯಿ ಕೂಡ ಅನುದಾನ ಕೂಡ ಅವತ್ತು ಫಸ್ಟಿಗೆ ಬಿಡುಗಡೆ ಮಾಡಿದ್ರು. ತದನಂತರ ಇದನ್ನು ಒಂದು ಉತ್ತಮವಾದ ಟರ್ಫ್ ಕ್ಲಬ್ ಆಗಿ ಮಾಡಬೇಕು ಮತ್ತು ಇದನ್ನು ಒಂದು ಮಾದರಿಯಾಗಿ ಮಾಡಬೇಕಂತ ಹೇಳಿ ನಾನು ನಗರ ಅಭಿವೃದ್ಧಿ ಸಚಿವನಾದ ಸಂದರ್ಭದಲ್ಲಿ ಫುಟ್ಬಾಲ್ ಅಸೋಸಿಯೇಷನ್ ಅವರು ಮತ್ತು ಅವತ್ತಿನ ಜನಪ್ರತಿನಿಧಿಗಳ ಬೇಡಿಕೆ ಕೊಟ್ಟ ಸಂದರ್ಭದಲ್ಲಿ ಅದನ್ನು ಮೀಟಿಂಗ್ ಅಲ್ಲಿ ಇಟ್ಟುಕೊಂಡು ಸ್ಮಾರ್ಟ್ ಸಿಟಿ ಅಂತ ಹೇಳಿದ್ರೆ ಬರೀ ರಸ್ತೆಗಳು ಮಾತ್ರ ಸ್ಮಾರ್ಟ್ ಆಗಿ ಚಂದ ಆಗುವುದಲ್ಲ, ಅಥವಾ ಒಂದು ಪ್ರದೇಶ ಮಾತ್ರ ಇವತ್ತು ಸ್ಮಾರ್ಟ್ ಆಗುವುದಲ್ಲ, ನಮ್ಗೆ ಅತ್ಯುತ್ತಮ ಸ್ಮಾರ್ಟ್ ಆದ ಫುಟ್ಬಾಲ್ ಗ್ರೌಂಡ್ ಬೇಕು, ಸ್ಮಾರ್ಟ್ ಆದ ಕ್ರಿಕೆಟ್ ಗ್ರೌಂಡ್ ಬೇಕು, ಸ್ಮಾರ್ಟ್ ಆದ ಫುಡ್ ಸ್ವಿಮ್ಮಿಂಗ್ ಪೂಲ್ ಆಗಬೇಕು, ಸ್ಮಾರ್ಟ್ ಆದ ಶಟಲ್ ಬ್ಯಾಡ್ಮಿಂಟನ್ ಆಗಬೇಕು, ಸ್ಮಾರ್ಟ್ ಆದ ಕಬಡ್ಡಿ ಕೋರ್ಟ್ ಬೇಕು. ಅದೇ ರೀತಿ ಬೇರೆ ಬೇರೆ ಸ ಜನಸಾಮಾನ್ಯರು ಪ್ರಯೋಜನ ಮತ್ತು ಉಪಯೋಗ ಮಾಡುವಂಥ ಬೇರೆ ಬೇರೆ ಏನಿದೆ ಅವಕಾಶವೆಲ್ಲ ಕೂಡ ಅತ್ಯುತ್ತಮ ಮಾಡಬೇಕಂತ ಹೇಳಿಕೊಂಡು ಅವತ್ತು ಈ ಫುಟ್ಬಾಲ್ ಗ್ರೌಂಡ್ ಕೂಡ ನಾವು ಇದನ್ನು ಅಭಿವೃದ್ಧಿಪಡಿಸಬೇಕಂತ ಹೇಳಿ ಆ ನಮ್ಮ ಪ್ಲ್ಯಾನ್ನಲ್ಲಿ ಯೋಜನೆ ಇಟ್ಟುಕೊಂಡು ಅದನ್ನು ಸ್ಯಾಂಕ್ಷನ್ ಇವತ್ತು ಮಾಡಿದ್ದೆವು. ಅದಕ್ಕೆ ಅನುಗುಣವಾಗಿ ಇವತ್ತು ಸ್ಮಾರ್ಟ್ ಸಿಟಿ ಮುಖಾಂತರ ಕೆಲಸ ಕೂಡ ಇವತ್ತು ಮುಗಿದಿದೆ. ಅತ್ಯಂತ ಸಂತೋಷವಾಗ್ತದೆ ಬಂದಿದ್ದನ್ನು ನಮಗೆ ನೋಡಲಿಕ್ಕೆ. ಇದು ಬಹುಶಃ ನಮ್ಮ ಇಡೀ ನಮ್ಮ ಕರಾವಳಿಗೆ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗೆ ದೊಡ್ಡ ಮಟ್ಟದ ಗೌರವ.
ಈಗಾಗಲೇ ನಮ್ಮಲ್ಲಿ national level swimming pool competition ಆಯಿತು ಇಂಟರ್ನ್ಯಾಷನಲ್ ಸ್ವಿಮ್ಮಿಂಗ್ ಪೂಲ್ನಲ್ಲಿ. ಮೊನ್ನೆ ತಾನೇ ನಮ್ಮ ಶಟಲ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ ಅವರು ಅಂತಾರಾಷ್ಟ್ರೀಯ ಮಟ್ಟದ ಶಟಲ್ ಬ್ಯಾಡ್ಮಿಂಟನ್ ಪ್ಲೇಯರ್ಸ್ ಬೇರೆ ಬೇರೆ ವಿಶ್ವದ ಬೇರೆ ಬೇರೆ ದೇಶದ ಮಂಗಳೂರಲ್ಲಿ ಬಂದು ಆಟ ಆಡಿದ್ರು. ಇದೀಗ ಇಂಟರ್ನ್ಯಾಷನಲ್ ಲೆವೆಲ್ ನಮಗೆ ಫುಟ್ಬಾಲ್ ಸ್ಟೇಡಿಯಂ ಕೂಡ ಇವತ್ತು ಆಗಿದೆ. ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಮತ್ತು ರಾಷ್ಟ್ರ ಮಟ್ಟದ ಫುಟ್ಬಾಲ್ ಮ್ಯಾಚ್ ಮತ್ತು ಅವರ ಆಟಗಾರರು ನಮಗೆ ಇಲ್ಲಿ ನೋಡಲಿಕ್ಕೆ ನಮ್ಮ ಜಿಲ್ಲೆಯವರಿಗೆ ಒಂದು ಸದಾವಕಾಶ ಖಂಡಿತವಾಗಿಯೂ ಸಿಗ್ತದೆ. ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಬಗ್ಗೆ ಅಂತಿಮ ಸುತ್ತಿನ ಚರ್ಚೆ ಮತ್ತು ಮಾತುಕತೆ ನಡೀತಾ ಇದೆ. ಅತಿ ಶೀಘ್ರದಲ್ಲೇ ಕರಾವಳಿ ಒಂದು ಪ್ರದೇಶದಲ್ಲಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಕೂಡ ಮಂಗಳೂರಿನ ಅಕ್ಕಪಕ್ಕದಲ್ಲಿ ಖಂಡಿತವಾಗಿ ಇವತ್ತು ಬರ್ತದೆ. ಇದೆಲ್ಲ ಕೂಡ ಭವಿಷ್ಯ ಜನಾಂಗಕ್ಕೆ ಬಹುಶಃ ನಾವು ಇವತ್ತು ಬಿಟ್ಟು ಕೊಟ್ಟು ಹೋಗುವಂಥ ದೊಡ್ಡ ಆಸ್ತಿ. ಅದಕ್ಕಾಗಿ ಅತ್ಯಂತ ಸಂತೋಷವಾಗಿ ಬರ್ತಿದೆ. ಮುಂದಿನ ದಿನಗಳಲ್ಲಿ ಈ ಸ್ಟೇಡಿಯಂಗೆ ಒಂದು ಫ್ಲಡ್ ಲೈಟ್ನ ವ್ಯವಸ್ಥೆ ಮತ್ತು ಪಕ್ಕದಲ್ಲಿ ಇರೋ ಜಾಗದಲ್ಲಿ ಅಲ್ಲಿ ನಾವು ಪೆವಿಲಿಯನ್ ಮತ್ತು ಸ್ಪೋರ್ಟ್ಸ್ ಸೆಂಟರ್ ಇದನ್ನೆಲ್ಲ ಮಾಡೋದು ಯೋಜನೆ ಇದೆ. ಈಗಾಗಲೇ ಅದಕ್ಕೆ ಆಕ್ಷನ್ ಪ್ಲಾನ್ ಮಾಡಲಿಕ್ಕೆ ನಾವು ಸಂಬಂಧಪಟ್ಟಂತಹ ಸ್ಮಾರ್ಟ್ ಸಿಟಿ ಮತ್ತು ನಮ್ಮ ಎಂ ಡಿ ಆಗಿರುವಂಥ ಸಂತೋಷ್ ಅವರಿಗೆ ಮತ್ತು ಇಂಜಿನಿಯರ್ ಅಂತ ಅರುಣ್ ಕುಮಾರ್ ಅವರಿಗೆ ನಾವೆಲ್ಲ ಈ ವಿಚಾರ ನಾವಿವತ್ತು ತಿಳಿಸಿದ್ದೇವೆ. ಸೊ ಎಲ್ಲರ ಫುಟ್ಬಾಲ್ ಅಸೋಸಿಯೇಷನ್ ಅವರ ಇನ್ನಿತರ ಎಲ್ಲರ ಸಹ ಒಂದು ಸಹಕಾರ ಇವತ್ತು ಪಡೆದುಕೊಂಡು ಬಹುಶಃ ನಾವು ಮುಂದಿನದಕ್ಕೆ ಚಾಲನೆ ನಾವು ಕೊಡ್ತೇವೆ. ನಮ್ಮ ಮೂಡದ ಅಧ್ಯಕ್ಷರು ಕೂಡ ಇವತ್ತು ಇದ್ದಾರೆ. ನಿಮ್ಮ ಕಾರ್ಯವ್ಯಾಪ್ತಿಯಲ್ಲಿ ಅವಕಾಶ ಇದ್ದರೆ ನಿಮ್ಮ ಫ್ಲಡ್ ಲೈಟ್ಸ್ ಎಷ್ಟು ಅನುದಾನ ಆಗ್ತದೆ ನೀವು ಮೂಡಕ್ಕೆ ಕೊಡಿ, ಅವರು ಅದನ್ನು ಮಾಡಿ ಖಂಡಿತವಾಗಿ ಇವತ್ತು ಕೊಡ್ತಾರೆ ನನಗೆ ವಿಶ್ವಾಸ. ಯಾಕೆ ಇದು ಜನಸಾಮಾನ್ಯರು ಕೂಡ ವಿಶ್ವಾಸ ಇತ್ತು ಇಡ್ತಾರೆ. ಅವತ್ತು ನಾವು ಪ್ಲಾನ್ ಮಾಡಿದ್ರಲ್ಲಿ ಒಂದು ಮಾತ್ರ ನಮ್ದು ಬಾಕಿ ಆಯಿತು, ಕುದ್ರೋಲಿಯ ಮಟನ್ ಇದು ಕುದ್ ಯಾಕೆಂತ ಹೇಳಿದ್ರೆ ಅದನ್ನು ಕೂಡ ಕುದ್ರೋಲಿಯಲ್ಲಿರುವಂತಹ ಆ ಮಟನ್ ಮತ್ತು ಆ ಚಿಕನ್ ಮಂದಿ ಏನಿದೆ, ಕುರಿ ಆಡು ಮಂದಿದೆಯಾ, ಅದನ್ನು ಕೂಡ ನಾನು ಸರಿಪಡಿಸ್ಬೇಕಂತ ಅನುದಾನ ಇಟ್ಟಿದ್ದೆ. ಯಾಕೆ ಅಲ್ಲಿ ಸೈಡಲ್ಲಿ ಹೋಗುವಂತ ರಕ್ತದ ಇದುಗಳು ಮತ್ತು ಜನ ಸಹ ಅದನ್ನು ಸ್ವಚ್ಛತೆ ಇರಬೇಕು, ಆಧುನಿಕ ಮತ್ತು ತಂತ್ರಜ್ಞಾನ ಒಳಪಟ್ಟಿರ್ಬೇಕು. ಯಾಕೆ ಮಂಗಳೂರಿನ ಜನತೆ ಕುರಿ ಮಾಂಸ ತಿನ್ನುವಾಗ ಆರೋಗ್ಯಕ್ಕೆ ಪೂರಕವಾದ ಕುರಿ ಮಾಂಸ ತಿನ್ಬೇಕಂತೇಳಿ ಅದು ಕೂಡ ಅನುದಾನ ನಾನು ಬಿಡುಗಡೆ ಮಾಡಿ ಬಹಳ ಚೆನ್ನಾಗಿ ಪ್ಲಾನ್ ಆಗಿತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ. ಅನಗತ್ಯವಾಗಿ ರಾಜ್ಯಕ್ಕೆ ತಂದು ಏನಾ ವಿಚಾರ ನಾವು ನಾವು ತಂದದ್ದು ಕುರಿಗೆ ಸಂಬಂಧಪಟ್ಟಾಗೆ ಅದನ್ನು ಅನಗತ್ಯವಾಗಿ ರಾಜಕೀಯಕ್ಕೋಸ್ಕರ ಮಾತ್ರ ಚರ್ಚೆ ಮಾಡಿಕೊಂಡು ಏನ ಮಾಡಿಕೊಂಡು ಅಲ್ಲಿ ಬಾಕಿ ಆಗುವಂಥ ವಿಚಾರ ಇವತ್ತು ಆಯ್ತು. ನಾನು ಜಿಲ್ಲೆಗೆ ಒಂದು ಉತ್ತಮವಾದ ವ್ಯವಸ್ಥೆ ಬರುವಾಗ ಅದ್ರ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡಿ ಅದು ಯಾವುದಕ್ಕೆ ಏನಂತ ಚರ್ಚೆ ಮಾಡಿಕೊಂಡು ಒಳಿತಾಗದೆ ಸಪೋರ್ಟ್ ಮಾಡೋದು ಮನೋಭಾವನ ಹಮ್ಮಿಕೊಂಡಿದ್ದೆ. ಇವತ್ತು ಎಲ್ಲರಿಗೂ ಕೂಡ ಆರೋಗ್ಯ ಪೂರಕವಾದಂಥ ಇವತ್ತು ಆಹಾರ ತಿನ್ಲಿಕ್ಕೆ ಇವತ್ತು ಅದು ಅಗತ್ಯ ಆಗ್ತಿತ್ತು. ಅದರಲ್ಲಿ ಬಾಕಿ ಆದ ನಂತರ ಈಗ ಎನ್ ಜಿ ಟಿ ಕೋರ್ಟ್ ಆದೇಶ ಕೊಟ್ಟ ಕಾರಣ ಇದೇ ಹಿಂದಿನ ಕಾರ್ಪೊರೇಷನ್ ಅವರು ಅದು ಅಲ್ಲಿಂದ ಅಲ್ಲಿಗೆ ರಿಪೇರ್ ಮಾಡ್ತಾ ಅಲ್ಲ, ಅನುದಾನ ಕೊರತೆ ಅಂತ ಹೇಳಿ ಅನುದಾನ ಇದ್ದಾಗ ಅದನ್ನು ಮಾಡ್ಲಿಕ್ಕೆ ಒಪ್ಪಲಿಲ್ಲ. ಎನ್ ಜಿ ಟಿ ಕೊಟ್ಟ ನಂತರ ಯಾರು ವಿರುದ್ಧ ಮಾಡಿದ್ದಾರೆ ಅವರು ಅದನ್ನಲ್ಲಿ ರಿಪೇರ್ ಮಾಡ್ಲಿಕ್ಕೆ ಮಾಡಿದ್ರು. ಅದಕ್ಕೆ ನಾನು ಯಾವುದೇ ಒಂದು ಉತ್ತಮ ವಿಚಾರದಲ್ಲಿ ಪ್ರತಿಯೊಂದು ರಾಜ್ಯಕ್ಕೆ ಆಲೋಚನೆ ನಾವು ಮಾಡಬಾರ್ದು. ಈ ಊರಿನ ಭವಿಷ್ಯ ಮತ್ತು ಭವಿಷ್ಯ ಜನಾಂಗಕ್ಕೆ ಮತ್ತು ನಗರದ ಅಭಿವೃದ್ಧಿಗೆ ಪೂರಕವಾಗಿ ನಮ್ಮ ಆಲೋಚನೆ ಇರ್ಬೇಕಂತೇಳಿ ಎಲ್ಲ ಜನಪ್ರತಿನಿಧಿಗಳಿಗೆ, ಎಲ್ಲ ಸಂಘ ಸಂಸ್ಥೆಗಳಿಗೆ, ಎಲ್ಲ ಸನ್ಮಿತ್ರರಿಗೆ ನನ್ನ ವಿಚಾರ ತಿಳಿಸಲು ಬಯಸ್ತೇನೆ.
ನಾನು ಕಳೆದ ಮೂವತ್ತು ವರ್ಷದಿಂದ ಈ ಕ್ರೀಡಾಂಗಣದಲ್ಲಿ ಅಭಿವೃದ್ಧಿ ಬಗ್ಗೆ ಅಭಿವೃದ್ಧಿ ಆಗಬೇಕಂತ ನಮ್ಮ ಎಲ್ಲ ಫುಟ್ಬಾಲ್ ಆಟಗಾರರ ಒಂದು ಕನಸಾಗಿತ್ತು. ನಮಗೆ ಇಲ್ಲಿ ಒಂದು ಆಸ್ಟ್ರೋಟರ್ಫ್ ಒಂದು ಕ್ರೀಡಾಂಗ ಬೇಕಂತ. ಸೊ ನಾವು ಆ ಪ್ರಸ್ತಾಪವನ್ನು ಮಂಗಳೂರು ಸಿಟಿಯ ಇದು ಸ್ಮಾರ್ಟ್ ಸಿಟಿಗೆ ಸಲ್ಲಿಸಿದಾಗ ಅವರು ನಮಗೆ ಸ್ಪಂದನೆ ಮಾಡಿ ಈಗ ನಮ್ಮ ಒಂದು ತೊಂಬತ್ತು ಪರ್ಸೆಂಟ್ ಕೆಲಸ ಎಲ್ಲ ಮುಗಿದಿದೆ ಗ್ರೌಂಡ್ದು. ಇದನ್ನು ಆದಷ್ಟು ಬೇಗ ಉದ್ಘಾಟನೆಗೊಳ್ಳಲಿದೆ. ಸೊ ಇದು ಎಲ್ಲ ಮಂಗಳೂರು ಫುಟ್ಬಾಲ್ ಆಟಗಾರರ ಈ ಮಕ್ಕಳೊಂದು ಕನಸಾಗಿತ್ತು, ಇಂಥ ಒಂದು ಕ್ರೀಡಾಂಗ ಬೇಕಂತ. ಅದು ಈಗ ಕೂಡಿ ಬಂದಿದೆ. ಅದಕ್ಕಾಗಿ ನಾನು ಎಲ್ಲ ನಮ್ಮ ಸ್ಪೀಕರ್ ಸಾಹೇಬರಿಗೆ, ನಮ್ಮ ಸಂಸದರು, ಶಾಸಕರಿಗೆ, ಎಲ್ಲ ಜನಪ್ರತಿನಿಧಿಗಳಿಗೆ, ಎಲ್ಲ ಅಧಿಕಾರಿಗಳಿಗೆ ಅವ್ರಿಗೆ ಪ್ರಥಮವಾಗಿ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಯಾಕಂದರೆ ಇದು ಅಗತ್ಯ ಇತ್ತು ನಮಗೆ. ನಮ್ಮದು ವರ್ಷ ಯಾ ಹಲವಾರು ವರ್ಷ ಅಂದರೆ ನಮ್ಮ ಹಿರಿಯರು ಇದಕ್ಕೊಂದು ನೂರೈವತ್ತು ವರ್ಷದ ಇತಿಹಾಸ ಇದೆ ಈ ಫುಟ್ಬಾಲ್ ಕ್ರೀಡಾಂಗಕ್ಕೆ. ಇದು ಅಭಿವೃದ್ಧಿ ಆಗಬೇಕು ಬೇಕಂತ ಇದು ಕನಸು ನನಸು ಆಗ್ತಾ ಬರ್ತಾ ಇದೆ. ಇದು ಬೇಗನೆ ಉದ್ಘಾಟನೆಯಲ್ಲಿದೆ. ಇದರ ನಮ್ಮ ಮಕ್ಕಳಿಗೆ ತುಂಬ ಇದರಲ್ಲಿ ಬೆನಿಫಿಟ್ ಇದೆ. ಯಾಕೆಂದರೆ ಕಳೆದ ಇದೇ ಸಾರಿ ಮಿನಿ ಒಲಿಂಪಿಕ್ಸ್ ಫುಟ್ಬಾಲ್ ಪಂದ್ಯಕೂಟ ಬ್ಯಾಂಗ್ಳೂರು ನಡೀತು. ಅದರಲ್ಲಿ ನಮ್ಮ ಮಕ್ಕಳು ಈ ಕ್ರೀಡಾಂಗದಿಂದ ಸ್ವಲ್ಪ ಟ್ರೈ ಪ್ರಾಕ್ಟೀಸ್ ಮಾಡಿ ಹೋದ್ರಿಂದ ನಾವು ಫೈನಲ್ ತನಕ ಬಂದು ಒಳ್ಳೆ ಪೈಪೋಟಿ ಕೊಟ್ಟು ನಾವು ನಮ್ಮ ತಂಡ ಸೋತಿದೆ. ಅದರ ನಮ್ಗೆ ಬೇಸರ ಇಲ್ಲ, ಮಕ್ಕಳದ್ದು ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಿ, ಅದು ಕಾರಣ ಈ ಈ ಕ್ರೀಡಾಂಗದಿಂದ. ಸೊ ಅದರಿಂದ ಮುಂದಕ್ಕೆ ನಮಗೆ ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಆಡುವಂಥ ಅವಕಾಶ ಸಿಗ್ತದೆ, ಮ್ಯಾಚ್ಗಳು ಮಾಡ್ಬೋದು ನಮಗೆ. ಇದರದ್ದು ಆದಷ್ಟು ನಮಗೆ ಇನ್ನೂ ಸಹ ಸ್ವಲ್ಪ ಅಭಿವೃದ್ಧಿ ಕೆಲಸ ಆಗಲಿಕ್ಕೆ ಉಂಟು. ಎಲ್ಲರಿಗೆ ನಾನು ಪ್ರಥಮವಾಗಿ ಎಲ್ಲರಿಗೆ ನಾನು ಧನ್ಯವಾದ ಹೇಳ್ತೇನೆ. ನಮ್ಮ ಎಲ್ಲ ಫುಟ್ಬಾಲ್ ನಮ್ಮ ಕಮಿಟಿ ಎಲ್ಲರೂ ಇದರ ಹಿಂದೆ ಬಿದ್ದು ನಾವು ಇದಕ್ಕೆ ಕೆಲಸ ನಾವು ಎಲ್ಲರೂ ಕೆಲಸ ಮಾಡಿದ್ದಾರೆ. ಇದಕ್ಕೆ ನಾನು ಎಲ್ಲರಿಗೆ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ಮುಂದಕ್ಕೆ ಇದು ಒಳ್ಳೆ ಒಂದು ಇಲ್ಲಿಂದ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಫುಟ್ಬಾಲ್ ಆಟಗಾರರನ್ನು ಬೆಳೆಸುವಂಥ ಕೆಲಸ ನಾವು ಮಾಡ್ತೇವೆ. ಫುಟ್ಬಾಲ್ ಅಭಿವೃದ್ಧಿಗಾಗಿ ನಮ್ಮ ಎಲ್ಲ ಅದೇ ನಮ್ಮ ಉದ್ದೇಶ, ಬೇರೆ ಯಾವುದೇ ಒಂದು ಉದ್ದೇಶ ಇಲ್ಲ. ಇಲ್ಲಿ ಒಂದು ಉತ್ತಮ ದರ್ಜೆಯ ಫುಟ್ಬಾಲ್ ಆಟಗಾರರು ಬೆಳೆಯಲಿ ಅಂತ ನಮ್ಮ ಆಸೆ. ಡಿ ಎಂ ಅಸ್ಲಾಂ ಅಂತ ಡಿಸ್ಟ್ರಿಕ್ಟ್ ಫುಟ್ಬಾಲ್ ಅಸೋಸಿಯೇಷನ್ ಅಧ್ಯಕ್ಷ ಆಗಿದ್ದೇನೆ.
My name is Norbert Saldana, and I started playing football maybe in nineteen seventy-four. And I have a couple of my friends along with me here who also played around the same time. So we, uh, we have a history of around forty-five years of playing football. And, and at that time it was this, it was a, it was the same ground, and it, life was very different at that point in time. We had to wear different kind of shoes just to play football, and it was very difficult at that point in time to play. However, now that we are coming here and we are watching a transformation in the game and also in the playing conditions, and to see this beautiful AstroTurf ground gives me great happiness And I'm very, very proud to be part of this particular, in this era, along with all my friends are here, whom we are all had played together at some point in time. And, uh, to see this happening so beautifully, and especially the girls playing, it makes me immensely proud and happy to be a part of this association. Thank you.
Good morning, everyone. Uh, I am Arun D'Souza, representing Saint Aloysius uh, Football Club. Uh, just uh, have you, you are saying here the complete uh, transformation of this uh, ground, mud ground to this uh, AstroTurf ground, beautiful ground, the complete transformation. And uh, I would like to thank the uh, District Football Association uh, with my all the uh, football club friends here. And uh, uh, from the last uh, uh, thirty to thirty-five years, the association is struggling to uh, get this uh, uh, facility here in uh, Mangalore city. So finally, we this uh, dream uh, comes true uh, finally today. So I'd like to thank the uh, Football Association and the Karnataka Football Association also. Thank you.
ನನ್ನ ಹೆಸರು ಮೊಹಮ್ಮದ್ ಅಜ್ಮಲ್ ಅಂತ. ನಮ್ಮ ದಕ್ಷಿಣ ಕನ್ನಡ ಫುಟ್ಬಾಲ್ ಸಂಸ್ಥೆಯಿಂದ ಹಲವು ವರ್ಷಗಳಿಂದ, ಮೇ ಬಿ ಒಂದು ಮೂವತ್ತೈದು ವರ್ಷಗಳ ನಂತರದ ನಾವು ನೋಡ್ತಾ ಇದ್ದ ಮಣ್ಣಿನ ಗ್ರೌಂಡಿನ ಅದಾದ ನಂತರ ನಮ್ಮ ಕನಸುಗಳು ನನಸಾಗಿದೆ ಇವಾಗ. ಯಾಕೆಂದರೆ ತುಂಬ ಪ್ರೌಡ್ ಮೂಮೆಂಟ್ ಅಂತ ನಾವು ಹೇಳ್ಬೋದು. ಯಾಕೆಂದರೆ ಆಲ್ಮೋಸ್ಟ್ ಇಂಡಿಯಾ ಔಟ್ ಆಫ್ ಕಂಟ್ರಿಯಲ್ಲಿ ಸಹ ಟರ್ಫಲ್ಲಿ ಆಡುವಂಥ ಫುಟ್ಬಾಲ್ ಆಟಗಾರರು ಈಗ ನಮ್ಮ ಮಂಗಳೂರಲ್ಲಿ ದಕ್ಷಿಣ ಕನ್ನಡ ಫುಟ್ಬಾಲ್ ಅಸೋಸಿಯೇಷನ್ನು ನಮ್ಮ ಫುಟ್ಬಾಲ್ ಪ್ಲೇಯರ್ಸಿಗೆ ಹಾಗೂ ಫ್ಯೂಚರ್ಸ್ ಪ್ಲೇಯರ್ಸಿಗೆ ನಮಗೆ ಅನುಕೂಲವಾಗುವಂತೆ ಆಸ್ಟ್ರೋ ಟರ್ಫ್ ಮಂಗಳೂರಲ್ಲಿ ಮಾಡಿಕೊಟ್ಟಿದೆ. ಅದಕ್ಕೆ ನಾವು ಎಲ್ಲರೂ ನಮ್ಮ ಸ್ನೇಹಿತರು, ಅದೇ ಥರ ನಮ್ಮ ಎಲ್ಲ ಜೊತೆಗಾರರು ಎಲ್ಲರೂ ಕೇಳಿ ನಾವು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕೆಂದರೆ ಫುಟ್ಬಾಲ್ ಅಂತ ಹೇಳಿದರೆ ಇವಾಗ ಫುಟ್ಬಾಲ್ ಮಕ್ಕಳಿಗೆ ತುಂಬಾ ಫ್ಯೂಚರ್ಸ್ ಬೆನಿಫಿಟ್ಸ್ ತುಂಬ ಇದೆ. ಅದಕ್ಕೋಸ್ಕರ ಹಲವು ವರ್ಷಗಳ ನಮ್ಮ ದಕ್ಷಿಣ ಕನ್ನಡ ಫುಟ್ಬಾಲ್ ಅಸೋಸಿಯೇಷನ್ ಸದಸ್ಯರು ಎಲ್ಲರೂ ಸೇರಿ ಹಲವು ವರ್ಷಗಳ ಕನಸು ಇವಾಗ ನನಸಾಗ್ತಾ ಇದೆ. ಇನ್ನೂ ಸಹ ನಮ್ಮ ಯುವ ಆಟಗಾರರು ಯುವ ಆಟಗಾರರು ಅವರಿಗೆ ಅಂಡರ್ ಟೆನ್ನಿಂದ ಹಿಡಿದು ಅಂಡರ್ ಟ್ವೆಂಟಿ ಒನ್, ಇನ್ನು ನಮ್ಮ ಒಂದು ಆಸೆ ಏನಂತ ಹೇಳಿದರೆ ಮಂಗಳೂರಿನಿಂದ ಒಂದು ಒಳ್ಳೆಯ ಉತ್ತಮ ಆಟಗಾರರು ನಮ್ಮ ರಾಜ್ಯಕ್ಕೆ ಆಡಿ ಅದೇ ಥರ ನಮ್ಮ ಇಂಡಿಯನ್ ಟೀಮಿಗೆ ಆಡಬೇಕು ಅಂತ ನಮ್ಮ ಎಲ್ಲರ ಕನಸು ಇದೆ. ಅದು ಸಹ ನನಸಾಗುವ ಸಾಧ್ಯತೆಗಳು ತುಂಬ ಕಂಡು ಬರ್ತಾ ಇದೆ. ನಾನು ದಕ್ಷಿಣ ಕನ್ನಡ ಫುಟ್ಬಾಲ್ ಅಸೋಸಿಯೇಷನ್ಗೆ ತಮ್ಮ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ. ಅವರು ಹಲವು ವರ್ಷಗಳಿಂದ ತುಂಬ ಸತತ ಪ್ರಯತ್ನದಿಂದಾಗಿ ನಮಗೆ ಇವಾಗ ಮಂಗಳೂರಿನ ಹೃದಯ ಭಾಗವಾಗಿ ನೆಹರು ಮೈದಾನದಲ್ಲಿ ನಮಗೆ ಈಗ ಆಸ್ಟ್ರೋಟರ್ಫ್ ಫುಟ್ಬಾಲ್ ಸ್ಟೇಡಿಯಂ ಆಗಿ ಒಂದು ನಮಗೆ ಕೊಟ್ಟಿದ್ದಾರೆ. ಅವರಿಗೆ ನಾವು ಧನ್ಯವಾದವನ್ನು ಹೇಳ್ತಾ ಇದ್ದೇವೆ. Thank you sir.